ಬಂಡವಾಳಶಾಹಿ ಕೈಯಲ್ಲಿ ಪತ್ರಿಕೋದ್ಯಮ ಸಿಲುಕಿರುವುದು ಸಮಾಜಕ್ಕೆ ಮಾರಕ ಎಂದು ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಜೆ.ಎಂ.ರಾಜಶೇಖರ್ ತಿಳಿಸಿದರು. ಹೌದು, ಮೂಡಿಗೆರೆ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕರ್ತವ್ಯ ನಿರತ ಪತ್ರಕರ್ತರ ಸಂಘದ ವತಿಯಿಂದ ಏರ್ಪಡಿಸಿದ್ದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಹಿಂದೆ ನೈಜ ಸುದ್ದಿ ಮಾಡುವ ಪತ್ರಕರ್ತರನ್ನ ಹೋಲಿಸಿದ್ರೆ ಇಂದು ಪತ್ರಿಕಾ ರಂಗ ಉದ್ಯಮವಾಗಿ ಬದಲಾವಣೆಯಾಗಿದೆ. ಇದರಿಂದ ಕ್ರಿಯಾಶೀಲ ವರದಿಗಾರರು ಎಲೆಮರೆ ಕಾಯಿಯಂತೆ ಜೀವನ ನಡೆಸುವಂತಾಗಿದೆ. ಅಲ್ಲದೆ ಸರ್ಕಾರ ಕೂಡ ಪತ್ರಕರ್ತರಿಗೆ ಯಾವುದೇ ಸವಲತ್ತು ಕೊಡುತ್ತಿಲ್ಲ. ಇದರಿಂದ ಪತ್ರಕರ್ತರು ಎಲ್ಲ ಸವಾಲು ಎದುರಿಸುವಂತಹ ಸ್ಥಿತಿ ಉಂಟಾಗಿದೆ ಎಂದು ತಿಳಿಸಿದರು. ಇನ್ನು ಉದ್ಯಮಿ ಮಂಚೇಗೌಡ ಮಾತನಾಡಿದ್ದು, ಸಮಾಜದಲ್ಲಿ ನಡೆಯುವ ತಪ್ಪು ಬರೆದಾಗ ಪತ್ರಕರ್ತರು ವಿರೋಧಿಗಳ ರೀತಿ ಕಾಣ್ತಾರೆ. ಆದ್ರೆ ಆ ಸುದ್ದಿ ಯಾಕೆ ಬರೆದಿದ್ದಾರೆಂದು ಮನವರಿಕೆ ಮಾಡಿಕೊಂಡು ಅದನ್ನ ಸರಿಪಡಿಸಿಕೊಂಡು ಹೋದ್ರೆ ಈ ಸಮಾಜ ಉತ್ತಮ ಸ್ಥಿತಿಯಲ್ಲಿ ಸಾಗಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ಇನ್ನು ಯುರೇಕಾ ಅಕಾಡೆಮಿ ಸ್ಥಾಪಕ ಅಧ್ಯಕ್ಷ ದೀಪಕ್ ದೊಡ್ಡಯ್ಯ ಮಾತನಾಡಿದ್ದು, ಪತ್ರಕರ್ತರಿಗೆ ಆಳುವ ಸರ್ಕಾರಗಳು ರಕ್ಷಣೆ ನೀಡಬೇಕು. ಜತೆಗೆ ಸ್ಥಳೀಯ ಶಾಸಕರು ಇಲ್ಲಿ ಪತ್ರಿಕಾ ಭವನ ನಿರ್ಮಾಣಕ್ಕೆ ನಿವೇಶನ ಒದಗಿಸಬೇಕೆಂದು ಒತ್ತಾಯಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ವಿದ್ಯಾರ್ಥಿಗಳಿಗೆ ನಡೆಸಿದ ರಸಪ್ರಶ್ನೆ ಸ್ಪರ್ಧಾ, ದೇಶಭಕ್ತಿ ಗೀತೆ ನಡೆಸಿ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕರ್ತವ್ಯ ನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಪ್ರಸನ್ನ ಕುಮಾರ್ ವಹಿಸಿದ್ರು. ಕಾರ್ಯಕ್ರಮದ ಉದ್ಘಾಟಕರು ಜಯರಾಮ್ ಲಲಿತಯ್ಯ, ರೈತ ಮಹಿಳೆ ಅಶ್ವಿನಿ, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಜೆಎಸ್ ರಘು, ಜಿಲ್ಲಾ ದಿಶಾ ಕಮಿಟಿ ಸದಸ್ಯ ಮನೋಜ್ ಹಳೇಕೋಟೆ, ಪಿಎಸ್ಐ ಶ್ರೀನಾಥ್ ರೆಡ್ಡಿ ಮತ್ತಿತರರು ಹಾಜರಿದ್ದರು. ವರದಿ ಪ್ರಕಾಶ್ ಬಕ್ಕಿ, ಪ್ರಜಾಪವರ್ TV, ಮೂಡಿಗೆರೆ.
Freedom of press, ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ನಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲಿಕ್ಕೆ ಹಕ್ಕಿದೆ ನಮಗೆ. ಸಮಾಜದಲ್ಲಿ ಏನು ನಡೀತಾ ಇದೆ ಅದನ್ನು ಯಥಾವತ್ತಾಗಿ ಸಮಾಜಕ್ಕೆ ತಿಳಿಸುವಂತಹ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ. ಆ ಒಂದು ವ್ಯವಸ್ಥೆ ಒಳಗಡೆ ಏನು ಪತ್ರಿಕೆಗಳು ಆರಂಭವಾದವು, ಏನು ಮಂಗಳೂರು ಸಮಾಚಾರ ಪತ್ರಿಕೆ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಆರಂಭವಾಯಿತು. ಈಗ ಹತ್ತಾರು ನೂರಾರು ಸಾವಿರಾರು ಪತ್ರಿಕೆಗಳು ಕಂಡು ಬರ್ತಾ ಕರ್ನಾಟಕದಲ್ಲಿರ್ಬೋದು, ದೇಶದಲ್ಲಿ ಲಕ್ಷಾಂತರ ಪತ್ರಿಕೆಗಳು ಇರಬಹುದು. ನಮ್ಮ ಗಣ್ಯರು ಮಾತಾಡ್ತಾ ಹೇಳಿದರು, ಏನು ನಮ್ಮ ಸಂವಿಧಾನದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತ ಮೂರು ಅಂಗಗಳಿದ್ದಾವೆ, ಅಷ್ಟೇ ನಾಲ್ಕನೇ ಪ್ರಮುಖವಾದಂಥದ್ದು ಪತ್ರಿಕಾ ರಂಗ ಅಂತ.
ಯಾಕೆ ಆ ಸ್ಥಾನವನ್ನು ಕೊಟ್ಟರು ಅಂತ ಹೇಳಿದ್ರೆ, ಈ ಸಂವಿಧಾನ ಸರಿಯಾದ ದಿಕ್ಕಿನಲ್ಲಿ ನಡಿಬೇಕು. ಆ ಸಂವಿಧಾನ ಸರಿಯಾದ ದಿಕ್ಕಿನಲ್ಲಿ ನಡೆದಿಲ್ಲ ಅಂದ್ರೆ ಅದನ್ನ ಜನಸಾಮಾನ್ಯರಿಗೆ ತಿಳಿಸ್ಬೇಕಲ್ಲ. ಜನಸಾಮಾನ್ಯರಿಗೆ ತಿಳಿಸ್ಲಿಕ್ಕೋಸ್ಕರ.
ನೀವು ನೋಡ್ಬೋದು, ಅವಾಗಲೇ ಅನಾಹುತಗಳು ಎಷ್ಟಾಗ್ತದೆ, ಏನಾಗ್ತದೆ ಎಲ್ಲ. ಕೊಟ್ಟಿಗೆಹಾರ ಆಯಿತು ಅಂದ ತಕ್ಷಣ ನಾವು ಇಲ್ಲಿಂದ ಬೈಕ್ ಹತ್ಕೊಂಡು ನಾವು ಕೊಟ್ಟಿಗೆಹಾರ ಎಲ್ಲಿ ಹೋಗ್ತಾನೆ ಇರ್ಬೇಕು, ನಮಗೆ ಭದ್ರತೆ ಇಲ್ಲ. ಏನು ಅಭಿವ್ಯಕ್ತಿ ಸ್ವಾತಂತ್ರ್ಯ ಕೊಟ್ಟಿದ್ದು ಅಷ್ಟೇ ಬಿಟ್ಟರೆ ನ್ಯಾಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ ಇದೆ. ನಮ್ಮದು ಪತ್ರಿಕಾ ರಂಗ ಅಂತ ಒಂದು ನಾಲ್ಕನೇ ಅಂಗ ಅಂತ ಹೇಳ್ತೀವಿ ಅಷ್ಟೇ ಬಿಟ್ಟರೆ ಅದಕ್ಕೆ ಅಲ್ಲಿ ಯಾರೇನು ಕೊಟ್ಟಿದ್ದಲ್ಲ. ಎಲ್ರಿಗೂ ಇರೋ ಅಭಿವ್ಯಕ್ತಿ ಸ್ವಾತಂತ್ರ್ಯ ನಮಗೂ ಇದೆ. ನಮ್ಮ ಪೆನ್ನೇ ಗಟ್ಟಿ ಬಿಟ್ಟರೆ ನಮಗೆ ಕಾನೂನು ವ್ಯಾಪ್ತಿಲಿ ಎಲ್ಲ ಪೊಲೀಸ್ ಇಲಾಖೆ ಯಾವುದೇ ಕಾನೂನು ಇರುತ್ತೆ, ಎಲ್ಲರೂ ಕಾನೂನು ಇರುತ್ತೆ. ನಮಗೆ ಮಾತ್ರ ಪತ್ರಕರ್ತರಿಗೆ ಯಾವುದೇ ಕಾನೂನು ರಕ್ಷಣೆ ಏನಿರೋದಿಲ್ಲ. ನಮ್ಮ ನಮ್ಮ ಶಕ್ತಿ ಮೇಲೆ ಬದುಕಬೇಕು ಬಿಟ್ಟರೆ ಪತ್ರಿಕೋದ್ಯಮ ಹಿಂದಿನ ನಡ್ಕೊಂಡು ಬಂದಿದೆ. ನಾವು ರಾಜ್ಯದ ಅಧ್ಯಕ್ಷ ಆಗಿ ನಾನು ಸುಮಾರು 12 ವರ್ಷ ನಮ್ಮ ಏನು ಜಿಲ್ಲೆ ಪತ್ರಕರ್ತರು ಸಂಬಂಧಪಟ್ಟಂಗೆ ತುಂಬ ಒಡನಾಟ ಇಟ್ಕೊಂಡು ನಾವು ಕೋವಿಡ್ ಸಂದರ್ಭದಲ್ಲಂತೂ ಪತ್ರಕರ್ತರು ಜೀವದ ಹಂಗು ತೆಗೆದು ಕೆಲಸ ಮಾಡಿದರು. ಅದೆಷ್ಟು ಅಂದರೆ ನೀವು ಎಲ್ಲರೂ ಮನೇಲಿದ್ದರು, ಬಟ್ ನಾವು ಮತ್ತೆ ಯಾವತ್ತೂ ಮನೇಲಿ ಕೂರಲಿಲ್ಲ. ಪತ್ರಕರ್ತರು ಎಲ್ಲಿ ಕಷ್ಟ ಆಯಿತು ಮಾಹಿತಿಗಳು ಕೊಡೋದು, ಅವ್ರ ಕಷ್ಟಕ್ಕೆ ನೆರವಾಗೋದು, ಈ ಥರದ್ದೆಲ್ಲ ಕೆಲಸ ಮಾಡಿ ನಿಜವಾಗ್ಲೂ ನಮ್ಮ ಜಿಲ್ಲೆ ಪತ್ರಕರ್ತರನ್ನ ನಾವು ನಿಜವಾಗ್ಲೂ ಅಭಿನಂದಿಸಬೇಕಾಗತ್ತೆ ನಾವು. ಹಾಗಾಗಿ ನಮ್ಮ ಪತ್ರಕರ್ತರು ಕ್ರಿಯಾಶೀಲವಾಗಿದ್ದಾರೆ. ಆಮೇಲೆ ಮೂಡಿಗೆರೆ ತಾಲೂಕಂತೂ ಹೆಚ್ಚಿನ ರೀತಿಯಲ್ಲಿ ಕ್ರಿಯಾಶೀಲ ಕೆಲಸ ಪ್ರಸನ್ನ ಅವರು ತುಂಬ ಅತ್ಯುತ್ತಮ ಕೆಲಸ ಮಾಡಿ, ಏನು ನಮ್ಮ ಸಂಘಟನೆಗಳು ತುಂಬ ಇದಿಲ್ಲ ಅಂತಲ್ಲ, ಅದ್ರ ನಡುವೆ ವೃತ್ತಿಪರ ಅಂದರೆ ಅದು ಮಾಮೂಲಿ, ಅಂದರೆ ಹೆಸರು ಹೇಳ್ದಂಗೆ ವೃತ್ತಿ ನಿರತ ಅಂದರೆ ಯಾವಾಗಲೂ ಕರ್ತವ್ಯ ಇರ್ತೀವೋ ಅದಕ್ಕೋಸ್ಕರ ವೃತ್ತಿ ಅಂತಂದು ಇಟ್ಕೊಂಡಿದ್ದಾರೆ.
ಥರದಲ್ಲೇ ನಡ್ಕೊಳ್ತಾರೆ ಅನಿವಾರ್ಯವಾಗಿ. ಆ್ಯಕ್ಚುಲಿ ಅವ್ರು ಮಾಡಿದ ತಪ್ಪು ಇವ್ರಿಗೆ ಗೊತ್ತಾಗೋದಿಲ್ಲ. ಇವ್ರು ಪತ್ರಕರ್ತರು ಬರೆದದ್ದು ಮಾತ್ರ ತಪ್ಪಾಗಿ ಕಾಣುತ್ತೆ ಅವ್ರಿಗೆ. ಅಂಥ ಎಲ್ಲ ಚಾಲೆಂಜ್ಗಳನ್ನು ಕೂಡ ನಿಭಾಯಿಸ್ಕೊಂಡು ಜೊತೆ ಜೊತೆಗೆ ಇಂಥ ಒಂದು ಕಾರ್ಯಕ್ರಮಗಳನ್ನು ಸಹ ಮಾಡ್ಕೊಂಡು ಬರ್ತಾ ಶಾಲಾ ಮಕ್ಕಳುಗಳಿಗೆ ಹುರಿದುಂಬಿಸಿ ಅವರ ಪ್ರತಿಭೆಯನ್ನು ಹೊರಗಚ್ಚಿ ಇಲ್ಲಿ ಈ ದಿವಸ ಒಂದು ಪ್ರಶಸ್ತಿ ಕೊಡೋದಕ್ಕೆ ಅವ್ರನ್ನು ಕೂಡ ಕರ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಒಂದು ಸಾಧಕರಿಂದ ಸಾಧಕರಿಗೆ ಸನ್ಮಾನ, ಇವರು ಕೂಡ ಒಂದು ಸಾಧನೆಯನ್ನೇ ಮಾಡ್ತಾ ಇರೋದು. ಸಮಾಜದಲ್ಲಿ ಪತ್ರಕರ್ತರು ಒಂದು ಸಾಧನೆಯನ್ನೇ ಮಾಡ್ತಾ ಇರೋದು. ತಮ್ಮ ವೈಯಕ್ತಿಕ ಕೆಲಸಗಳನ್ನು ಬದಿಗಿಟ್ಟು ಎಲ್ಲಿ ಏನೇ ಸಮಸ್ಯೆಗಳಾದ್ರೂ ಕೂಡ ಕೂಡಲೇ ಹೋಗಿ ಅದನ್ನು ವರದಿ ಮಾಡಿ ಸಮಾಜಕ್ಕೆ ತಿಳಿಯುವಂಥ ವ್ಯವಸ್ಥೆನೆ ಮಾಡಿಕೊಂಡು ಮತ್ತೊಬ್ಬರಿಗೆ ಮುಂಜಾಗ್ರತೆ ಆಗೋ ಥರದಲ್ಲಿ, ಉದಾಹರಣೆಗೆ ಒಂದು ಯಾವುದೋ ಒಂದು ನದಿ ಉಕ್ಕಿ ಹರಿತಾ ಇದೆ ಅನ್ನೋದನ್ನು ಇವರು ಪತ್ರಕರ್ತರ ಮುಖಾಂತರನೇ ನಾವು ತಿಳ್ಕೊಳ್ಬೇಕಾಗುತ್ತೆ. ಅಲ್ಲಿ ಹೋಗ್ಬೇಕಾದ್ರೆ ಬೇರೆಯವರು ಜಾಗ್ರತೆ ಮಾಡ್ಕೊಳ್ತಾರೆ, ದನಕರುಗಳು ಕರ್ಕೊಂಡು ಹೋಗೋದಾಗ್ಬೋದು ಅಥವಾ ಅವ್ರು ಹೋಗೋದಾಗ್ಬೋದು. ಅಂಥ ಒಂದು ವಿಚಾರಗಳನ್ನು ಬಿತ್ತರಿಸುತ್ತಾ ಸಮಾಜದ ಒಂದು ನಾಲ್ಕನೇ ಅಂಗ, ಆ ನಾಲ್ಕನೇ ಅಂಗದಲ್ಲಿ ಸಹ ಪರಿಪೂರ್ಣವಾಗಿ ತೊಡಗಿಸ್ಕೊಂಡು ತಮ್ಮನ್ನು ತಾವು ತೊಡಗಿಸ್ಕೊಂಡು ಕಾರ್ಯವನ್ನು ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಶುಭವಾಗಲಿ. ಮುಂದಿನ ದಿವಸಗಳಲ್ಲೂ ಕೂಡ ಇನ್ನೂ ಹೆಚ್ಚಿನ ಇಂಥದೇ ಒಂದು ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಡು ಹೋಗಲಿ ಅಂತೇಳಿ ಹಾರೈಸ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಹೇಳ್ಬೇಕಂತ ಹೇಳಿದರೆ ಜುಲೈ 1ನೇ ತಾರೀಕೆ ಪತ್ರಿಕಾ ದಿನಾಚರಣೆ ಮಾಡಬೇಕು. ಆದರೆ ನಮ್ಮ ಏನು ನಾವು ಪತ್ರಕರ್ತರು ಕೆಲವೊಂದು ಕೆಲಸ ಇರುತ್ತೆ, ಆ ಕೆಲಸ ಕಾರ್ಯದ ಅಡಚಣೆಯಿಂದ ಈ ದಿನ ನಾವು ಪತ್ರಿಕಾ ದಿನಾಚರಣೆ ಮಾಡ್ತಾಯಿದ್ದೀವಿ.
ಪತ್ರಿಕಾ ದಿನಾಚರಣೆಯನ್ನು ಇದರಲ್ಲಿ ಮಾಡ್ತಾ ಇದ್ವಿ. ನಮ್ಮ ಮೂಡಿಗೆರೆ ತಾಲೂಕಿನಲ್ಲಿ ನಾವು ಎಲ್ಲ ಪತ್ರಕರ್ತರ ಸಹಕಾರದಿಂದ ಒಂದು ಪತ್ರಿಕಾ ದಿನಾಚರಣೆಯನ್ನು ಮಾಡಿ ನಮ್ಮ ಪತ್ರಿಕಾ ಒಂದು ಸಂಘನ ಒಂದು ಮುನ್ನಡೆಸುವ ನಿಟ್ಟಿನಲ್ಲಿ ಒಂದು ನಮ್ಮ ಸಂಘನ ರಿಜಿಸ್ಟರ್ ಮಾಡಿದ್ವಿ. ಮುಂಚೆ ನಾವು ಬೇರೆ ಸಂಘದಲ್ಲಿ ಇದ್ದು, ಈಗ ನಾವು ನಮ್ಮದೇ ಮೂಡಿಗೆರೆ ತಾಲೂಕು ಮಟ್ಟದಲ್ಲಿ ಕರ್ತವ್ಯ ನಿರತ ಪತ್ರಕರ್ತರ ಸಂಘ ಅಂತೇಳಿ ನಾವೇ ಒಂದು ಸಂಘನ ರಿಜಿಸ್ಟರ್ ಮಾಡಿ ಅದರಲ್ಲಿ ಮೂಡಿಗೆರೆ ತಾಲೂಕಿನಲ್ಲಿ ಇರುವ ಎಲ್ಲ ಪತ್ರಕರ್ತರು ಒಗ್ಗೂಡಿ ನಮ್ಮ ಏನು ನಮ್ಮ ಒಗ್ಗೂಡಿ ಈ ಕಳೆ.
ತಿಳಿಸಿ ಅವರಿಗೆಲ್ಲ ಇವತ್ತು ಮನೆ ಕೊಡುವಂಗೆ ಮಾಡಿಕೊಟ್ಟಿದ್ದಾರೆ. ಇತ್ತೀಚಿನ ದಿನಗಳಲ್ಲೂ ಇನ್ನೂ ಈ ಮಳೆ ಮನೆ ಆ ಕಡೆ ಜನರಿಗೆ ಮನೆ ದೊರಕಿಲ್ಲ ಅಂತೇಳಿ ಮನೆಗಳು ದೊರಕಿಸ್ಕೊಡೋಕ್ಕೆ ಅದು ನಿಜವಾಗ್ಲೂ ಪತ್ರಕರ್ತರ ಒಂದು ಹೋರಾಟ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅದಲ್ಲದೆ ಏನು ನಾವು ಮಲೆನಾಡು ಪ್ರದೇಶದಲ್ಲಿರೋದ್ರಿಂದ ಮಳೆಗಾಲದ ಸಂದರ್ಭದಲ್ಲಿ ಯಾವುದೇ ಒಂದು ಮನೆ ಬಿದ್ದೋಗೋದಾಗಿರ್ಬೋದು ಅಥವಾ ಏನೇ ಒಂದು ಘಟನೆ ಆದ ತಕ್ಷಣ ಅದನ್ನು ನಮಗಿಂತ ಬೇಗ ಹೋಗಿ ಯಾವುದೇ ಅಧಿಕಾರಿಗಳು ಹೋಗ್ತೀವೋ ಇಲ್ವೋ, ಆದರೆ ಪತ್ರಕರ್ತರು ಅದನ್ನು ನಮ್ಮ ಗಮನಕ್ಕೆ ತೊಗೊಂಬರೋದಾಗಿರ್ಬೋದು ಅಥವಾ ಅದನ್ನು ವರದಿ ಮಾಡೋದ್ರಿಂದ ಸಮಾಜದಲ್ಲಿ ವಾಯ್ಸ್ ಇಲ್ಲದೆ ಇರೋರಿಗೆ, ಯಾವುದೋ ಒಂದು ಪ್ರಮುಖ ಮಾಧ್ಯಮ ಇನ್ನೊಬ್ರಿಗೆ ಹೇಳ್ಕೊಳ್ಳದಾದಂಥ ಜನರಿಗೂ ವಾಯ್ಸ್ ಆಗಿ ಅವ್ರಿಗೆ ಒಂದು ನ್ಯಾಯ ದೊರಕಿಸುವ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತು ನಮ್ಮ ಇವ್ರು ಹೇಳ್ತಿದ್ರು.